ಏಳನೇ ಕಂತಿನ ಗ್ರಹಲಕ್ಷ್ಮಿ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ದವರಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಇದ್ರಲ್ಲೂ ಒಂದು ರೂಲ್ಸ್ ಇಟ್ಟಿದಾರಪ್ಪ, ಇಂಥವ್ರಿಗೆ ಮಾತ್ರ ನಾವು ಏಳನೇ ಕಂತಿನ ಹಣ ಹಾಕ್ತೀವಿ ಅಂತ. ಮತ್ತೇನು ಹೊಸ ರೂಲ್ಸ್ ಅಂತೀರಾ? ಸೊ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ, ಬ್ಯಾಂಕ್ ಅಕೌಂಟ್ ಅಲ್ಲಿ, ರೇಷನ್ ಕಾರ್ಡ್ ಅಲ್ಲಿ ಒಂದೇ ತರ ನೇಮ್ ಇರ್ಬೇಕಂತೆ, ಅಡ್ರೆಸ್ ಇರ್ಬೇಕಂತೆ. ಒಂದೇ ತರದ ಹೆಸರು ಅಡ್ರೆಸ್ ಇದ್ದವ್ರಿಗೆ ಮಾತ್ರ ಹಾಕ್ತೀವಿ. ಯಾಕಂದ್ರೆ ಫೇಕ್ ಅಕೌಂಟ್ ಕ್ರಿಯೇಟ್ ಆಗ್ಬಿಟ್ಟು ಅದರಿಂದ ಹಣ ತಗೊಳ್ತಿದ್ದಾರೆ ಜನಗಳು ಅಂತ ಅವರಿಗೆ ತಿಳಿದ್ ಬಂದಿರೋದ್ರಿಂದ ಈ ರೀತಿಯಾಗಿ ಮತ್ತೆ ಅಪ್ಲಿಕೇಶನ್ ಅನ್ನ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಓಕೆನಾ? ಸೊ ನಿಮ್ಗೆ ಯಾವ ಕಂತು ಹಣ ಬಂದಿಲ್ಲ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಹೊಸದಾಗಿ ಅರ್ಜಿಯನ್ನ ಹಾಕಿಸ್ಕೊಳ್ಳಿ. ನಿಮಗೆ ಏಳನೇ ಕಂತಿನ ಹಣ ಇದೇ ತಿಂಗಳ ಮಾರ್ಚ್ ಇಪ್ಪತ್ತೈದರ ಒಳಗಡೆನೆ, ಇಪ್ಪತ್ತೈದನೇ ತಾರೀಕಿನ ಒಳಗಡೆನೆ ಎಲ್ರಿಗೂ ನಾವು ಹಣವನ್ನ ಹಾಕ್ತೀವಿ ಅಂತ ಖುದ್ದಾಗಿ ಅವರೇ ಹೇಳಿದ್ದಾರೆ. ಸಪೋಸ್ ನಿಮ್ಗೆ ಎರಡ್ ಮೂರ್ ಕಂತು ಬಂದಿರುತ್ತೆ, ನೆಕ್ಸ್ಟ್ ಬಂದಿಲ್ಲ ಅಂತಂದ್ರೆ ಈ ತರ ಏನಾದ್ರೂ ಮಿಸ್ಟೇಕ್ ಆಗಿರ್ಬೋದು, ಎಲ್ಲದ್ರಲ್ಲೂ ಚೆಕ್ ಮಾಡ್ಕೊಳ್ಳಿ. ಒಂದೇ ತರದ ಹೆಸರು, ಅಡ್ರೆಸ್. ಫಾರ್ ಎಕ್ಸಾಂಪಲ್ ದೀಪು ಬಡಿಗೇರ್ ಅಲ್ವಾ, Aadhaar card, ration card, bank account ಅಲ್ಲಿ ಒಂದೇ ಇರ್ಬೇಕು. ಒಂದ್ರಲ್ಲಿ ಇಂಚಿರ್ ಇರೋದು, ಇನ್ನೊಂದ್ರಲ್ಲಿ ಸರ್ ನೇಮ್ ಇರೋದು, ಈ ತರ ಇತ್ತು ಅಂದ್ರೆ ಅಂತವ್ರಿಗೆ ಹಾಕೋದಿಲ್ಲ ನಾವು, ಸರಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಇದಂತೂ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸಪೋಸ್ ಎಲ್ಲಾ ಸರಿ ಇದೆ, ಏನಕ್ಕೆ ಬರ್ತಿಲ್ಲ ಅಂದ್ರೆ ವೇಟ್ ಮಾಡಿ, ಎಲ್ಲವನ್ನು ಸೇರಿ ಹಾಕ್ತೀವಿ ಅಂತ ಕೂಡ ಅವರೇ ಹೇಳಿದ್ದಾರೆ. ಓಕೆನಾ? ಇವತ್ತಿನ ಮಾಹಿತಿ ಇಷ್ಟ ಆಗಿರುತ್ತೆ. ಇದೇ ರೀತಿ ಅಪ್ಡೇಟ್ಗಾಗಿ ಪೇಜ್ ಫಾಲೋ ಮಾಡ್ಕೊಳ್ಳೋದನ್ನ ಮರಿಬೇಡಿ.